ಅವರು, ಆರನೇ ಸದಸ್ಯರಾಗಿ ಧರಣೇಶ್ ಅವರು, ಏಳನೇ ಸದಸ್ಯರಾಗಿ ಉಷಾರಾಣಿ ಅವರನ್ನ, ಈ ಏಳು ಜನನ್ನ ಸ್ಥಾಯಿ ಸಮಿತಿ ಸದಸ್ಯರಾಗಿ ನೇಮಕ ಮಾಡಿರ್ತೀವಿ. ಈ ಸದಸ್ಯರಲ್ಲಿ ಅದು ಒಬ್ಬರನ್ನ ಅಧ್ಯಕ್ಷನಾಗಿ ಆಯ್ಕೆ ಮಾಡಬೇಕಾಗಿರುತ್ತೆ.
ಪ್ರಪೋಸ್ ಮಾಡು.
ತಾವು ಸದಸ್ಯರು ಯಾರೋ ಒಬ್ಬರು ಪ್ರಪೋಸ್ ಮಾಡ್ಬೋದು.
ಏನಿವತ್ತಿ ಸದಸ್ಯರನ್ನಾಗಿ ಆಯ್ಕೆ ಮಾಡಿರ್ತಕ್ಕಂಥ ನನ್ನನ್ನು ನಾವೆಲ್ಲರೂ ಕೂಡ ಒಮ್ಮತವಾಗಿ ಶ್ರೀಯುತ ಗಣೇಶ್ ಅವರನ್ನು ನಾವೆಲ್ಲರೂ ಕೂಡ ಒಮ್ಮತವಾಗಿ ಇವತ್ತು ಸ್ಥಾಯಿ ಸಮಿತಿ ಅಧ್ಯಕ್ಷನಾಗಿ ಆಯ್ಕೆ ಮಾಡ್ತಾ ಇದ್ದೀವಿ. ಅವರು ದಯಮಾಡಿ ಬಂದು ಅಧ್ಯಕ್ಷ ಸ್ಥಾನವನ್ನು ಸ್ವೀಕರಿಸ್ಬೇಕಂತೇಳಿ ಮನವಿಯನ್ನು ಕೂಡ ಮಾಡ್ತೀನಿ.
ಅನುಮೋದಿತ
ಸರ್, ಅವ್ರೇ ರಾಜೀನಾಮೆ ಕೊಟ್ಟು ಇಲ್ಲ ಸರ್, ಉತ್ತರ ಕೊಡ್ಬೇಕಲ್ಲ.
ಮಾತಾಡೋ ಸುಮ್ಮನೆ ನೀನು.
ಅಲ್ಲ ಸರ್, ನಮ್ಗೊಂದು ಕನ್ಫ್ಯೂಷನ್ನು.
ಒಂದು ತಿಂಗಳು ಇರಲಿಲ್ಲ ರಾಜೀನಾಮೆ ಕೊಟ್ಟರು ಅಂದ್ರೆ.
ಸಭೆಯಲ್ಲಿ ಈಗಿನ್ನವೇ ಸ್ಥಾಯಿ ಸಮಿತಿ ಸದಸ್ಯರನ್ನ ಅನೌನ್ಸ್ ಮಾಡೋರು ಅಧ್ಯಕ್ಷರು. ಇನ್ನು ಒಬ್ರಿಗೊಬ್ರು ಮಾತು ಮಾತುಕತೆನೇ ಮಾಡಿಲ್ಲ.
ಹ್ಞೂ, ಆಗಿಲ್ಲ, ಒಂದು ಮೀಟಿಂಗು ಆಗಿಲ್ಲ.
ಅಲ್ಲೇ ಸುರೇಶ್ ಅವರು ಎದ್ಬಿಟ್ಟು ಎಲ್ಲ ಒಮ್ಮತದಿಂದ ಆಗೋಯ್ತು ಅಂತ ಅಂದ್ಬಿಟ್ರೆ
ಪ್ರಕಾಶ್ ಇದೇ ತರ ಮಾಡಿ ಅಂತ ಮೊದಲೇ ಹೇಳಿದ್ರು ಅಂತ.
ಅಲ್ಲ, ಅಲ್ಲ, ಕನ್ಫ್ಯೂಷನ್ನು.
ನೀವು ಸಮಿತಿ ಈಗ ಆಯ್ತು ಬಿಡು, ಪಾಪ ಅವ್ನಿಗೇನು
ನೂತನ ನೂತನ ಸ್ಥಾಯಿ ಸಮಿತಿಯ ಅಧ್ಯಕ್ಷರಾಗಿ ಗಣೇಶ್ ಅವ್ರನ್ನ ಅನುಮೋದಿಸಿದೆ. ಅವರು ದಯವಿಟ್ಟು ವೇದಿಕೆ ಮೇಲೆ ಬರಬೇಕು.
ಒಂದು ಗಾರ್ಲೆಂಡ್ ತಂದಿದ್ದು. ಏ ಬಾರ, ಇಲ್ಲಿ ಬಾರ ಗಣೇಶ, ಬಾರ, ಶಾಲ್ ಕೊಡಿ, ಇಲ್ಲಿ ಮಧ್ಯೆ ಬಾರ, ಶಾಲ್ ಶಾಲ್ ಕೊಡಿ. ಎಲ್ಲ ಪುರಸಭಾ ಅಧ್ಯಕ್ಷರು, ಉಪಾಧ್ಯಕ್ಷರು ಹಾಗೂ ಎಲ್ಲ ಸದಸ್ಯರುಗಳ ಒಂದು ಪ್ರೀತಿಪೂರ್ವಕವಾದಂಥ ಸಹಕಾರದಿಂದ, ಸರ್ವಾನುಮತದಿಂದ ನಮ್ಮ ಗಣೇಶ್ ಅವರು ಸ್ಥಾಯಿ ಸಮಿತಿ ಅಧ್ಯಕ್ಷರಾಗಿ ಆಯ್ಕೆಯಾಗಿದ್ದಾರೆ. ಅವರಿಗೆ ನಮ್ಮೆಲ್ಲರ ಪರವಾಗಿ ಕ್ಷೇತ್ರದ ಶಾಸಕನಾಗಿ ಅವರಿಗೆ ಅಭಿನಂದನೆಗಳನ್ನು ಸಲ್ಲಿಸ್ತಾ ಇದ್ದೇನೆ. ಹಂಗೆ ಮಾತಾಡ್ಬಿಡು ಅವ್ರ ಜೊತೆ, ಆಮೇಲೆ ಸಬ್ಜೆಕ್ಟ್ ಹೇಳಿ ಹಂಗೆ ಮಾತಾಡ್ಬಿಡು.
ಗಣೇಶ್ ಸರ್, ಒಂದು ನಿಮಿಷ, ಮೇಡಮ್ ಸಿಕ್ಕಿರಲಿಲ್ಲ.
ನಮ್ಮ ಗಣೇಶ್ ಅವ್ರ ಬಗ್ಗೆ ಅವ್ರು ಮಾತಾಡ್ತಾರೆ. ಒಬ್ಬ ಸ್ನೇಹಜೀವಿ, ಜೊತೆಗೆ ಎಲ್ಲರ ಜೊತೆ ವಿಶ್ವಾಸ ಇಟ್ಕೊಂಡಿರ್ತಕ್ಕಂಥ ಒಬ್ಬ ವ್ಯಕ್ತಿ. ಯಾವಾಗಲೂ ಕೂಡ ಜನರ ಮಧ್ಯೆ ಇದ್ಕೊಂಡು ಒಂದು ಸಮಸ್ಯೆಗಳಿಗೆ ಸ್ಪಂದಿಸಿ ಪುರಸಭಾ ಸದಸ್ಯರಾಗಿ ಕಳೆದ ಆ ನಾಲ್ಕೂವರೆ ವರ್ಷದಿಂದನೂ ಕೂಡ ಸೇವೆಯನ್ನು ಸಲ್ಲಿಸ್ಕೊಂಡು ಬಂದಿರತಕ್ಕಂಥವ್ರು. ಅವರು ವಿಶೇಷವಾಗಿ ಒಂದು ಕುಂಬಾರ ಸಮಾಜದ ಒಂದು ಪ್ರತಿನಿಧಿಯಾಗಿ ಆ ಭಾಗದಲ್ಲಿ ಆಯ್ಕೆಯಾಗಿದ್ದಾರೆ. ಜನರ ಸ್ನೇಹಮಯಿಯಾಗಿದ್ದಾರೆ. ಜೊತೆಗೆ ಎಲ್ಲ ಪುರಸಭಾ ಸದಸ್ಯಗಳ ಒಂದು ವಿಶ್ವಾಸವನ್ನು ಗಳಿಸಿ ಒಂದು ಸೇವೆಯನ್ನು ಮಾಡ್ಕೊಂಬಂದಿರುವಂಥ ಗಣೇಶ್ ಅವರು, ಅವರ ಅವಧಿನಲ್ಲಿ ಮಾನ್ಯ ಅಧ್ಯಕ್ಷರಾದಂಥ ಮೋಹನ್ ಅವರು, ಉಪಾಧ್ಯಕ್ಷರಾದಂಥ ರಾಣಿಕೃಷ್ಣ ಅವರು ಮತ್ತು ನಮ್ಮ ಚೀಫ್ ಆಫೀಸರ್ ಆದಂಥ ಯತೀಶ್ ಅವರ ಒಂದು ಸಲಹೆ ಸಹಕಾರದೊಂದಿಗೆ ಎಲ್ಲ ಸದಸ್ಯಗಳ ಒಂದು ವಿಶ್ವಾಸದೊಂದಿಗೆ ಉತ್ತಮವಾದಂಥ ಒಂದು ಸೇವೆಯನ್ನು ಮಾಡ್ತಾರೆ ಅಂತಕ್ಕಂಥ ನಿರೀಕ್ಷೆ ಇದೆ. ಅವರು ಮಾಡಲಿ ಅಂತ ನಾನು ಈ ಸಂದರ್ಭದಲ್ಲಿ ವಿಶೇಷವಾಗಿ ಶುಭ ಹಾರೈಸ್ತೇನೆ.
ಮಾಜಿ ಪ್ರಧಾನಮಂತ್ರಿಗಳು ದೇವೇಗೌಡರ ಆಶೀರ್ವಾದ ತಗೊಂಡು ಇವತ್ತು ಏನು ಪುರಸಭೆಯ ಸ್ಥಾಯಿ ಸಮಿತಿ ಅಧ್ಯಕ್ಷರನ್ನಾಗಿ ನನ್ನನ್ನು ಆಯ್ಕೆ ಮಾಡುವ ವಿಚಾರವಾಗಿ ಆಯ್ಕೆ ಮಾಡಿದ್ದಾರೆ ನಮ್ಮ ಜನಪ್ರಿಯ ಶಾಸಕರಾದ ಬಾಲಣ್ಣನವರು ಅವರಿಗೆ ಹಾಗೂ ನಮ್ಮ ಆ, ಹಿರಿಯ ಆ, ಸಚಿವರು, ಮಾಜಿ ಸಚಿವರು, ಹಾಲಿ ಶಾಸಕರಾದ ರೇವಣ್ಣ ಸಾಹೇಬ್ರವರಿಗೆ ಹಾಗೂ ನಮ್ಮ ಪುರಸಭೆಯ ಅಧ್ಯಕ್ಷರಾದ ಮೋಹನ್ ಅವರು, ಉಪಾಧ್ಯಕ್ಷರಾದ ರಾಣಿಕೃಷ್ಣ ಅವರು, ಎಲ್ಲ ಗೌರವಾನ್ವಿತ ಪುರಸಭಾ ಸದಸ್ಯರುಗಳು ಹಾಗೂ ನಮ್ಮ ಇಪ್ಪತ್ತೆರಡನೇ ವಾರ್ಡಿನ ಎಲ್ಲ ಮತದಾರ ಬಂಧುಗಳಿಗೂ ಹಾಗೂ ಮಾಧ್ಯಮ ಮಿತ್ರರಿಗೂ ಹಾಗೂ ನಮ್ಮ ಜೆ ಡಿ ಎಸ್ನ ಎಲ್ಲ ಮುಖಂಡರಿಗೂ ಒಂದೇ ತಿಳಿಸ್ತಾ, ನಮ್ಮ ಹಿಂದುಳಿದ ವರ್ಗದ ಜನಾಂಗಕ್ಕೆ ನಮ್ಮ ಶಾಸಕರು ಒಂದು ಮುಖ್ಯವಾದ ಪ್ರಮುಖವಾದ ಆ, ಆ, ಸ್ಥಾನವನ್ನು ನೀಡಿದ್ದಾರೆ. ಅವರಿಗೆ ಕಾಯ ವಾಚ ಮನಸ ಪೂರ್ವಕವಾಗಿ ನನ್ನ ವಂದನೆ ತಿಳಿಸ್ತೇನೆ.